ಮಹಾರಾಷ್ಟ್ರದ ವಿಶಾಲಗಡ ಮಸೀದಿಯ ಮೇಲೆ ಕಲ್ಲು ತೂರಿದ ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ನವನಗರದ ಅಂಬೇಡ್ಕರ್ ಭವನದಿಂದ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಯ ಕಚೇರಿವರೆಗೆ ಎಸ್ಡಿಪಿಐ ಪಕ್ಷ ವತಿಯಿಂದ ಕೊಲ್ಲಾಪುರ ಜಿಲ್ಲೆಯ ವಿಶಾಲಗಡದ ಮಲಿಕ್ ರೆಹಾನ್ ದುರ್ಗಾದ ಮೇಲೆ ಕಲ್ಲು ತೂರಾಟ ಮಾಡಿ ಪಕ್ಕದ ಗಜಾಪುರ್ ಎಂಬ ಗ್ರಾಮದಲ್ಲಿ ಸಾರ್ವಜನಿಕ ಆಸ್ತಿಪಾಸ್ತಿಯನ್ನ ಹಾನಿ ಮಾಡಿ ಮನೆಯಲ್ಲಿ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ಹಲ್ಲೆ ಮಾಡಿ ಗ್ಲಾಸ್ ಸಿಲಿಂಡರ್ ಅನ್ನ ಕೂಡಿಸಿ ಬೆಂಕಿ ಹಚ್ಚಿ ಮನೆಯನ್ನ ಹಾನಿ ಮಾಡಿದ ಶಿವ ಸೈನಿಕರು ಎಂದು ಹೇಳಿಕೊಳ್ಳುವ ಹಿಂದುತ್ವದ ಗಲಭೆಕೋರರನ್ನ ಮತ್ತು ಲೂಟಿಕೋರರ ಮೇಲೆ ಮಹಾರಾಷ್ಟ್ರದ ಸರ್ಕಾರ ಈ ಕೂಡಲೇ ಕಾನೂನು ಕ್ರಮ ಕೈಗೊಂಡು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಗಿದೆ. ಫಯಾಜ್ ತೇಲಿ, Bheem Kranti news.
Social Democratic Party of India Bagalkot ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಏನು ರಾಷ್ಟ್ರದಾದ್ಯಂತ ಗುಂಪು ಹತ್ಯೆಗಳು ನಡೀತಾ ಇದೆ ಮತ್ತು ಕೊಲ್ಲಾಪುರದ ಮಸೀದಿಯನ್ನು ಶಹೀದ್ ಮಾಡಲಾಗಿದೆ. ಆ ಒಂದು ಶಹೀದ್ನ ಕೃತ್ಯವನ್ನು ಖಂಡಿಸಿ Social Democratic Party of India ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ರಾಷ್ಟ್ರಪತಿಗಳಿಗೆ ಈ ಮೂಲಕ ಅವರಿಗೆ ಒಂದು ಪತ್ರವನ್ನು ಕೂಡ ನಾವು ಈಗಾಗಲೇ ಮನವಿ ಪತ್ರವನ್ನು ಕೂಡ ರವಾನಿಸಿದ್ದೇವೆ. ನಾವು ಮುಂದಿನ ದಿನಮಾನದಲ್ಲಿ ರಾಷ್ಟ್ರದಲ್ಲಿ ಮೂರನೇ ಅವಧಿಗೆ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬಹಳಷ್ಟು ಇಂತಹ ಗುಂಪು ಹತ್ಯೆಗಳನ್ನು ನಡೀತಾ ಇದೆ. ಆ ಗುಂಪು ಹತ್ಯೆಯಲ್ಲಿ ಭಾಗಿಯಾದಂತಹ ಯಾವುದೇ ಸಂಘಟನೆ ಇರಲಿ, ಯಾವುದೇ ಒಬ್ಬ ಆ, ಗೂಂಡಾ ಇರಲಿ, ಆ ಗೂಂಡಾನ ಮೇಲೆ ಒಂದು ಏನು ಕಠಿಣವಾದಂತಹ ಕ್ರಮವನ್ನು ತೆಗೆದು ಜರುಗಿಸಿ ಅವನ ಅಂತಹ ಒಂದು ಸಂಘಟನೆಯನ್ನು ಬ್ಯಾನ್ ಮಾಡಬೇಕು. ಎಲ್ಲಿವರೆಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ನೀವು ವಿಫಲರಾಗಿರ್ತೀರಿ. ನಾವು ಮುಂದಿನ ದಿನಮಾನದಲ್ಲಿ ಈ ಒಂದು ಕಾ- ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಅಥವಾ ಬಿಜೆಪಿ ಸರ್ಕಾರಕ್ಕಾಗಲಿ ಈ ಮೂಲಕ ನಾವು ಆಗ್ರಹಿಸ್ತೇವೆ, ಅಂತಹ ಕೃತ್ಯಗಳು ಮರುಕಳಿಸದಂತೆ ತಾವು ಎಚ್ಚರ ವಹಿಸ್ತಾ ಇದ್ದಲ್ಲಿ ಇನ್ನೂ ಉಗ್ರವಾದ ಹೋರಾಟ ಎಸ್ ಡಿ ಪಿ I ಪಕ್ಷದಿಂದ ಮಾಡ್ತೀವಿ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ.